ಮಾಘ ಪುರಾಣದ ಏಳನೆಯ ಅಧ್ಯಾಯ. ಈಶ್ವರನು ಪಾರ್ವತಿಯನ್ನು ಕುರಿತು, ಕಾತ್ಯಾಯಿನಿ, ಮಾಘಸ್ನಾನದ ಫಲಗಳನ್ನು ಹೇಳುವೆನು ಕೇಳು. ಇವುಗಳನ್ನು ಕೇಳಿದ ಮಾತ್ರದಿಂದಲೇ ಮಾನವನು 100 ಜನ್ಮಗಳಲ್ಲಿ ಮಾಡಿದ ಪಾಪವೆಲ್ಲವೂ ನಾಶವಾಗುವುದು. ಯಾವನು ಭಕ್ತಿಯಿಂದ ಮಾಘಸ್ನಾನವನ್ನು ಮಾಡಿ ಶ್ರೀಹರಿಯನ್ನು ಪೂಜಿಸುವನೋ ಅವನು ವೈಕುಂಠವನ್ನು ಸೇರುವನು. ಇದಕ್ಕೆ ನಿದರ್ಶನವಾಗಿ ಒಂದು ಕಥೆಯನ್ನು ಹೇಳುವೆನು ಕೇಳು ಎಂದನು. ದ್ವಾಪರ ಯುಗದಲ್ಲಿ ಗೋದಾವರಿ ತೀರದ ಒಂದು ಅಗ್ರಹಾರದಲ್ಲಿ ಸುಶೀಲನೆಂಬ ಹೆಸರಿನ ಒಬ್ಬ ಬ್ರಾಹ್ಮಣೋತ್ತಮನಿದ್ದನು. ಅವನು ವೇದ ವೇದಾಂಗಗಳನ್ನು ಅವುಗಳ ತತ್ವಾರ್ಥವನ್ನು ಬಲ್ಲವನು. ಆ ವಿಪ್ರನು ಒಂದು ಸಲ ದೇಶಾಟನೆಯನ್ನು ಮಾಡುತ್ತಾ ದಾರಿ ತಪ್ಪಿ ಒಂದು ಅರಣ್ಯವನ್ನು ಪ್ರವೇಶಿಸಿದನು. ಆ ಕಾಡು ಅನೇಕ ವೃಕ್ಷಗಳಿಂದಲೂ ಗಿಡಬಳ್ಳಿಗಳಿಂದಲೂ ಪೊದೆಗಳಿಂದಲೂ ದಟ್ಟವಾಗಿದ್ದು ಕಾಡು ಮೃಗಗಳ ಧ್ವನಿಗಳಿಂದ ಭಯಂಕರವಾಗಿತ್ತು. ಆನೆ, ಹುಲಿ, ಹಂದಿ ಮೊದಲಾದ ಕ್ರೂರ ಮೃಗಗಳ ಗರ್ಜನೆಯಿಂದಲೂ ಅಲ್ಲಲ್ಲಿ ದಾವಾನಲದಿಂದ ಉಂಟಾದ ಚಟಚಟ ಧ್ವನಿಯಿಂದಲೂ ಭಯವನ್ನು ಉಂಟುಮಾಡುತ್ತಿತ್ತು. ಆ ವಿಪಿನದಲ್ಲಿ ಒಂದು ಜಾಲಿಯ ಮರದ ಆಕಾರದಲ್ಲಿ ಒಬ್ಬ ರಾಕ್ಷಸನಿದ್ದನು. ಅವನ ಕಾಲುಗಳು ಜಾಲಿಯ ಮರವಾಗಿಯೂ ಮಿಕ್ಕ ಶರೀರವು ಕ್ರೂರವಾದ ರಾಕ್ಷಸಾಕಾರವನ್ನು ಪಡೆದಿತ್ತು. ಆ ಕ್ರೂರನಾದ ಬ್ರಹ್ಮರಾಕ್ಷಸನು ಕಪ್ಪಾದ ಮೋಡದಂತೆಯೂ ಆ ಮರದಷ್ಟು ಎತ್ತರವಾಗಿಯೂ ವಿಶಾಲವಾದ ಬಾಯಿಯುಳ್ಳವನು, ಕೆಂಪಾದ ಕಣ್ಣುಗಳುಳ್ಳವನು ಆಗಿ ದಿಗಂಬರನಾಗಿದ್ದನು. ಮರದ ಕೊಂಬೆಗಳ ಮುಳ್ಳುಗಳಿಂದ ಅವನ ಮೈಗೆ ಗಾಯಗಳಾಗಿ ಶರೀರವೆಲ್ಲವೂ ರಕ್ತವು ಸೋರುತ್ತಿದ್ದರೂ ಅವನ ಪಾದಗಳು ಮರದಲ್ಲಿ ಸೇರಿ ಹೋಗಿದ್ದುದರಿಂದ ಅವನು ಅಲ್ಲಿಂದ ಕದಲಲಾರದೆ ಯಾತನೆಯಿಂದ ದುಃಖಿಸುತ್ತಿದ್ದನು. ಸುಶೀಲನೆಂಬ ಭೂಸುರನು ದಾರಿ ತಪ್ಪಿದ್ದರಿಂದ ಕೇಶವನಾಮ ಸ್ಮರಣೆಯನ್ನು ಮಾಡುತ್ತಾ ಆ ರಾಕ್ಷಸನನ್ನು ನೋಡಿದನು. ಆ ರಾಕ್ಷಸನು ಬಾಧೆಯಿಂದ ಅತಿಯಾಗಿ ರೋದಿಸುತ್ತಿದ್ದನು. ಈ ಬ್ರಾಹ್ಮಣನು ಆ ವಿಕಾರ ರೂಪದ ರಾಕ್ಷಸನನ್ನು ನೋಡಿ ಮತ್ತಷ್ಟು ಭಯಪಟ್ಟನು. ಸ್ವಲ್ಪ ಹೊತ್ತಿನಲ್ಲಿಯೇ ಧೈರ್ಯವನ್ನು ತಾಳಿ ಸ್ಮಶಾನದಲ್ಲಾಗಲಿ ಅರಣ್ಯದಲ್ಲಾಗಲಿ ಉಂಟಾದ ಭಯವನ್ನು ಶ್ರೀಹರಿಯೇ ದೂರ ಮಾಡುವನು ಎಂದು ಶ್ರೀಹರಿಯನ್ನು ಧ್ಯಾನಿಸುತ್ತಾ ಆ ರಾಕ್ಷಸನನ್ನೇ ನೋಡುತ್ತಾ ನಿಂತುಬಿಟ್ಟನು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ರಾಕ್ಷಸನು ನೋವಿನಿಂದ ಮೂರ್ಛೆ ಹೊಂದಿದನು. ಮತ್ತೆ ಎದ್ದು ಗಿಡದ ಮುಳ್ಳುಗಳು ಮೈಗೆ ಚುಚ್ಚಿಕೊಂಡು ಬಾಧೆಯಾಗುತ್ತಿದ್ದುದರಿಂದ ಪುನಃ ಮೂರ್ಛಿತನಾದನು. ಹೀಗೆ ಪುನಃ ಪುನಃ ಬಾಧೆ ಪಡುತ್ತಾ ಇದ್ದ ಆ ಬ್ರಹ್ಮರಾಕ್ಷಸನನ್ನು ನೋಡಿ ಸುಶೀಲನು ದಯೆಯಿಂದ, ಎಲೈ ರಾಕ್ಷಸನೇ, ಸ್ವಲ್ಪ ಕಾಲ ಈ ಕಡೆ ಆ ಕಡೆ ಅಲುಗಾಡದೆ ನಿನ್ನ ವೃತ್ತಾಂತವನ್ನು ನನಗೆ ವಿವರವಾಗಿ ಹೇಳು. ನೀನು ಯಾರು? ಪೂರ್ವಜನ್ಮದಲ್ಲಿ ಯಾವ ಪಾಪವನ್ನು ಮಾಡಿದ್ದೀಯೆ? ಈ ವಿಷಯವನ್ನು ನನಗೆ ಹೇಳು ಎಂದು ಕೇಳಲು ಆ ರಾಕ್ಷಸನು ದಯಾಮಯನಾದ ಸುಶೀಲನ ಮಾತುಗಳನ್ನು ಕೇಳಿ ರೋದಿಸುವುದನ್ನು ನಿಲ್ಲಿಸಿ ವಿಪ್ರದರ್ಶನದಿಂದ ಪೂರ್ವಜನ್ಮದ ಸ್ಮೃತಿಯುಂಟಾಗಿ, ಬ್ರಾಹ್ಮಣೋತ್ತಮ, ನಾನು ಹಿಂದಿನ ಜನ್ಮಗಳಲ್ಲಿ ಪುಣ್ಯವನ್ನು ಗಳಿಸದೆ ಪಾಪ ಕಾರ್ಯಗಳನ್ನೇ ಮಾಡಿದೆನು. ಪಶ್ಚಿಮ ತೀರದಲ್ಲಿರುವ ಗೋಕರ್ಣವೆಂಬ ಪುಣ್ಯಕ್ಷೇತ್ರದ ಬಳಿ ಮಧುರಥವೆಂಬ ಗ್ರಾಮವಿರುವುದು. ಆ ಗ್ರಾಮದಲ್ಲಿ ಅನೇಕ ಮಂದಿ ವಿಪ್ರರಿದ್ದರು. ನಾನು ಬ್ರಾಹ್ಮಣನಾಗಿದ್ದು ಆ ಗ್ರಾಮದ ಅಧಿಕಾರಿಯೂ ಆಗಿದ್ದೆನು. ಎಲ್ಲ ವ್ಯವಹಾರಗಳು ನನ್ನ ಮೂಲಕವೇ ಆಗಬೇಕಾಗಿತ್ತು. ಆದರೆ ನಾನು ಆ ಕಾರ್ಯಗಳಲ್ಲಿ ಶ್ರದ್ಧೆಯನ್ನು ತೋರಿಸುತ್ತಿರಲಿಲ್ಲ. ಅಸತ್ಯವನ್ನು ಹೇಳುತ್ತಲೂ ಬ್ರಾಹ್ಮಣರ ಹಣವನ್ನು ಅಪಹರಿಸುತ್ತಲೂ ಇದ್ದೆನು. ಆ ಕಪಟ ಮಾರ್ಗದಿಂದ ಧನವನ್ನು ಅರ್ಜಿಸಿ ನನ್ನ ಮನೆಯನ್ನು ಧನ ಧಾನ್ಯಗಳಿಂದ ತುಂಬಿದೆನು. ಇಷ್ಟು ಹಣವನ್ನು ಸಂಪಾದಿಸಿದರೂ ಕೂಡ ಬ್ರಾಹ್ಮಣರಿಗಾಗಲಿ, ಅತಿಥಿ ಅಭ್ಯಾಗತರಿಗಾಗಲಿ, ದೀನರಿಗಾಗಲಿ, ಅನಾಥರಿಗಾಗಲಿ ಯಾರಿಗೂ ಅನ್ನದಾನ ಮಾಡಲಿಲ್ಲ. ಅಲ್ಲದೆ ಯಾರಿಗೂ ಯಾವ ವಿಧವಾದ ಸಹಾಯವನ್ನು ಮಾಡಲಿಲ್ಲ. ನನ್ನ ಮಟ್ಟಿಗಾದರೂ ನಾನು ಸ್ನಾನ ಸಂಧ್ಯಾವಂದನೆಗಳನ್ನು ಕೂಡ ಮಾಡದೆ, ದೇವರ ಪೂಜೆ ವ್ರತ ನೇಮಗಳನ್ನು ಆಚರಿಸದೆ ವಿಷಯ ಲೋಲುಪ್ತನಾಗಿ ಕಾಲ ಕಳೆಯುತ್ತಿದ್ದೆನು. ಸಜ್ಜನರ ಸಹವಾಸವನ್ನು ಮಾಡದೆ ದುರ್ಜನರ ಸಹವಾಸದಲ್ಲಿಯೇ ಕಾಲವನ್ನು ಕಳೆಯುತ್ತಾ ಕೆಟ್ಟ ಹವ್ಯಾಸಗಳಲ್ಲಿಯೇ ನಿರತನಾಗಿದ್ದೆನು. ಶ್ರೀಹರಿಯ ನಾಮಸ್ಮರಣೆಯನ್ನು ಒಂದು ಸಲವಾದರೂ ಉಚ್ಚರಿಸಲಿಲ್ಲ. ಶ್ರೀಹರಿಯ ಕೀರ್ತನೆಯು ನಡೆಯುತ್ತಿದ್ದರೆ ಅದನ್ನು ಕೇಳದೆ ಆ ಸ್ಥಳವನ್ನೇ ಬಿಟ್ಟು ಹೋಗುತ್ತಿದ್ದೆನು. ಈ ರೀತಿಯಾಗಿ ನನ್ನ ಜೀವಿತ ಕಾಲದಲ್ಲಿ ಯಾರಿಗೂ ಯಾವ ವಿಧವಾದ ಉಪಕಾರವನ್ನು ಮಾಡಲಿಲ್ಲ. ಸಾಧ್ಯವಾದಷ್ಟು ಎಲ್ಲರಿಗೂ ಅಪಕಾರವನ್ನೇ ಮಾಡಿದೆನು. ಮರಣಾನಂತರ ನಾನು ನರಕವನ್ನು ಸೇರಿ 8 ಯುಗಗಳು ಅಲ್ಲಿ ನಾನಾ ಬಾಧೆಗಳನ್ನು ಅನುಭವಿಸಿ ನಂತರ ಕತ್ತೆ, ಆನೆ, ನಾಯಿ, ನರಿ, ಬೆಕ್ಕು, ಹಂದಿ, ತೋಳ ಮೊದಲಾದ ಜನ್ಮಗಳನ್ನು ಪಡೆದು ಈಗ ಈ ಕ್ರೂರವಾದ ಆಕಾರವನ್ನು ಪಡೆದಿದ್ದೇನೆ. ಪಾದಗಳಲ್ಲಿ ಜಾಲಿಯ ಮರವಾಗಿರುವುದರಿಂದ ಚಲನೆಗೆ ಅವಕಾಶವಿಲ್ಲ.
ಗಾಳಿಯಿಂದ ಮರದ ಮುಳ್ಳುಗಳು ಮೈಗೆ ಚುಚ್ಚಿಕೊಂಡಿರುವುದರಿಂದ ಅಪಾರವಾದ ಬಾಧೆಯನ್ನು ಅನುಭವಿಸುತ್ತಾ ಹಸಿವಿನಿಂದ ಪರಿತಪಿಸುತ್ತಿದ್ದೇನೆ. ಇಂತಹ ಸಮಯದಲ್ಲಿ ತಮ್ಮ ದರ್ಶನವಾಯಿತು. ಪಾಪಿಯಾದ ನನ್ನನ್ನು ರಕ್ಷಿಸಿ ಕಾಪಾಡಬೇಕು ಎಂದು ಬೇಡಿಕೊಂಡನು. ಸುಶೀಲನು ರಾಕ್ಷಸನ ಆ ಕಥೆಯನ್ನು ಕೇಳಿ ಕನಿಕರದಿಂದ, ಎಲೈ ರಾಕ್ಷಸನೇ, ಈ ಅರಣ್ಯದಲ್ಲಿ ಹತ್ತಿರದಲ್ಲಿ ಎಲ್ಲಿಯಾದರೂ ನೀರಿದೆಯೇ ಹೇಳು, ನಾನು ನಿನ್ನನ್ನು ಕಾಪಾಡುವೆನು ಎಂದನು. ಆಗ ರಾಕ್ಷಸನು, ಸ್ವಾಮಿ, ಇಲ್ಲಿಗೆ 12 ಯೋಜನೆಗಳ ಆಚೆ ನೀರಿದೆ, ಹತ್ತಿರದಲ್ಲಿ ಎಲ್ಲಿಯೂ ಇಲ್ಲ ಎಂದನು. ಆಗ ಆ ಬ್ರಾಹ್ಮಣನು ಹೇಗಾದರೂ ಇವನನ್ನು ಉದ್ಧರಿಸಬೇಕೆಂದು ಯೋಚಿಸುತ್ತಿರುವಾಗ ರಾಕ್ಷಸನು ಹೀಗೆಂದನು, ಸ್ವಾಮಿ, ಹಿಂದೆ ನಾನು ಗೋಕರ್ಣ ಕ್ಷೇತ್ರದಲ್ಲಿ ವಾಸವಾಗಿದ್ದೆನು. ನನಗೆ 4 ಜನ ಗಂಡು ಮಕ್ಕಳಿದ್ದರು. ಅವರೆಲ್ಲ ದುರ್ಮಾರ್ಗ ಪ್ರವರ್ತಕರಾಗಿ ಕಡೆಗೆ ನರಕವನ್ನು ಸೇರಿದರು. ಅವರ ವಂಶದಲ್ಲಿ ಬಾಷ್ಕಲನೆಂಬ ಒಬ್ಬನು ಮಾತ್ರ ಈಗ ಅಲ್ಲಿ ವಾಸವಾಗಿದ್ದಾನೆ. ಅವನೂ ಕೂಡ ದುರಾಚಾರಿಯಾಗಿರುವುದರಿಂದ ಅವನಿಂದಲೂ ನನಗೆ ಸದ್ಗತಿಯು ದೊರೆಯುವುದೆಂಬ ಆಶೆಯಿಲ್ಲ ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿದ ಬ್ರಾಹ್ಮಣನು, ಎಲೈ ರಾಕ್ಷಸನೇ, ಅವನಿಂದಲೇ ನಿನಗೆ ಮುಕ್ತಿ ದೊರೆಯುವುದು. ನೀನು ಸ್ವಲ್ಪವೂ ಭಯಪಡಬೇಡ. ನಾನು ಈಗಲೇ ಬಾಷ್ಕಲನಲ್ಲಿಗೆ ಹೋಗಿ ನಿನ್ನನ್ನು ಉದ್ಧರಿಸುವ ಮಾರ್ಗವನ್ನು ಹೇಳುವೆನು ಎಂದು ಅಲ್ಲಿಂದ ಹೊರಟು ಗೋಕರ್ಣವನ್ನು ಸೇರಿ ಬಾಷ್ಕಲನನ್ನು ನೋಡಿ ತಾನು ಅರಣ್ಯದಲ್ಲಿ ಕಂಡ ಸಂಗತಿಗಳನ್ನೆಲ್ಲ ವಿವರವಾಗಿ ಅವನಿಗೆ ಹೇಳಿದನು. ಬಾಷ್ಕಲ, ನಿನ್ನ ಪಿತೃಗಳನ್ನು ಉದ್ಧರಿಸಬೇಕಾದರೆ ನೀನು ಮಾಘ ಮಾಸದಲ್ಲಿ ಸೂರ್ಯೋದಯ ಸಮಯದಲ್ಲಿ ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಬೇಕು. ಇದರಿಂದ ನಿನ್ನ ಪಿತೃಗಳು ಮುಕ್ತಿಯನ್ನು ಪಡೆಯುವರು. ಆದುದರಿಂದ ಆ ರಾಕ್ಷಸನ ಉದ್ಧಾರಕ್ಕಾಗಿ ನೀನು ತಪ್ಪದೇ ಈ ಮಾಘ ಸ್ನಾನವನ್ನು ಮಾಡಬೇಕು. ಇದರಿಂದ ಆತನು ಆ ಜನ್ಮದಿಂದ ಬಿಡುಗಡೆಯನ್ನು ಹೊಂದಿ ಉತ್ತಮ ಲೋಕವನ್ನು ಪಡೆಯುವೆ ಎಂದು ಹೇಳಿ ಬ್ರಾಹ್ಮಣನು ತನ್ನ ದಾರಿಯನ್ನು ಹಿಡಿದು ಹೊರಟನು. ಪಾರ್ವತಿ, ಕೆಲವು ದಿನಗಳು ಕಳೆದ ಮೇಲೆ ಮಾಘ ಮಾಸ ಬಂದಿತು. ಆಗ ಬಾಷ್ಕಲನು ಆ ಮಾಸದಲ್ಲಿ ಸ್ನಾನ, ಜಪ, ತರ್ಪಣ, ದಾನ ಮೊದಲಾದವುಗಳನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಿಸಿದನು. ಆ ಮಾಸದ ಕೊನೆಯಲ್ಲಿ ಆ ಬ್ರಹ್ಮರಾಕ್ಷಸನು ಆ ಶರೀರದಿಂದ ಬಿಡುಗಡೆಯನ್ನು ಹೊಂದಿ ದಿವ್ಯವಾದ ಶರೀರವನ್ನು ಧರಿಸಿ ಸ್ವರ್ಗಲೋಕವನ್ನು ಸೇರಿದನು. ಈ ವಿಧವಾದ ಮಾಘಮಾಸದ ಫಲವನ್ನು ನಿನಗೆ ಹೇಳಿದ್ದೇನೆ. ಪಾಪಭೀತನಾದವನು ಮಾಘ ಸ್ನಾನವನ್ನು ಮಾಡಿದರೆ ಅವನ ಪಾಪವು ನಾಶವಾಗಿ ಅವನು ವಿಷ್ಣುಲೋಕವನ್ನು ಸೇರುವನು ಎಂದು ಹೇಳಿದನು. ಇಲ್ಲಿಗೆ ಮಾಘ ಪುರಾಣದ 7ನೇ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.